ಕಾಪು ಮಾರಿಯಮ್ಮನ ಸನ್ನಿಧಿಗೆ ಭೇಟಿಯನ್ನ ನೀಡಿದ್ರು ಡಿಕೆ ಶಿವಕುಮಾರ್. ಈ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಕಾಪು ಮಾರಿಯಮ್ಮನ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದರು. ಈ ಸಂದರ್ಭದಲ್ಲಿ ಬಹಳಷ್ಟು ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಇವರ ಜೊತೆ ಇದ್ರು. ಕಾಪು ದೇವಸ್ಥಾನಕ್ಕೆ ಭೇಟಿ ನೀಡಿದ ಬಳಿಕ ಅಮ್ಮನ ಪ್ರಸಾದವನ್ನು ಸ್ವೀಕರಿಸಿ ಬಹಳಷ್ಟು ಸಂತಸವನ್ನ ಪಟ್ಟರು. ಇದೇ ಸಂದರ್ಭದಲ್ಲಿ ಮಾತನಾಡಿದವರು, ನಾನು ಬಹಳ ಪುಣ್ಯವಂತ, ಈ ಕ್ಷೇತ್ರಕ್ಕೆ ಆಗಮಿಸಿದ್ದೇನೆ, ಮಾರಿಯಮ್ಮನ ಮೊದಲ ಪ್ರಸಾದ ನನಗೆ ದೊರಕಿದೆ. ಈ ಕಾರಣದಿಂದ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏನು ಕಲಶ ಸೇವೆ ಇದೆ ಅದನ್ನು ಮಾಡಿಸಿದ್ದಾರೆ.
ಸೊರ್ಕೆ ಅವರೆಲ್ಲ ಕೂಡ ನನ್ನನ್ನು ಇಲ್ಲಿಗೆ ಬರಬೇಕು ಅಂತ ತಿಳಿಸಿದ್ರು. ಬಹುಶಃ ನಾನು ನೂರಾರು ದೇವಸ್ಥಾನಕ್ಕೆ ಪ್ರವಾಸ ಮಾಡಿದ್ದೇನೆ, ಹೋಗಿದ್ದೇನೆ. ಹೊಸದಾಗಿ ದೇವಸ್ಥಾನದ ಈ ರೀತಿ ಜೀರ್ಣೋದ್ಧಾರ ಸುಮಾರು ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಯೋಜನೆಯನ್ನು ಇಟ್ಕೊಂಡು ಸರ್ಕಾರದ ಯಾವ ಹಣನೂ ಇಲ್ಲದೆ ಬರೀ ಭಕ್ತರು ಸ್ವಇಚ್ಛೆಯಿಂದ ವಾಲಂಟಿಯರ್ ಕೊಟ್ಟು ಇಂಥ ಒಂದು ಕೆಲಸ, ಯಾರು ಶಿಲ್ಪಿ ಕೆಲಸ ಮಾಡಿದ್ದಾರೋ, ಮರದ ಕೆಲಸ ಮಾಡಿದ್ದಾರೋ, ಚಿನ್ನದ ಕೆಲಸ ಮಾಡಿದ್ದಾರೋ, ಕಲ್ಲಿನ ಕೆಲಸ ಮಾಡಿದ್ದಾರೋ, ಆ ಇದು ಅದ್ಭುತವಾದಂಥ ಒಂದು ಜಾಗ. ಸೊ ಆ ದೇವಿಯ ಶಕ್ತಿ ಇಷ್ಟಿದೆ. ಇಲ್ಲಿ ಎಲ್ಲ ಜಾತಿಯವ್ರಿಗೂ, ಕೆಳಗಡೆ ಜಾತಿಯಿಂದ ಹಿಡಿದು ಮೇಲ್ಗಡೆ ಜಾತಿ, ಇಲ್ಲಿ ಯಾವುದು ಜಾತಿ ಇಲ್ಲ. ಈ ದೇವರಿಗೆ ಎಲ್ಲರೂ ಕೂಡ ಮಾನವ ಜಾತಿ, ಮಾನವ ಧರ್ಮ ಇದು ಇಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿ ಅಂತೇಳಿ ನಮ್ಮ ಗುರುಗಳು, ನಾನು ನಂಬಿರುವಂಥ ಗುರುಗಳು ಹೇಳಿದ್ದಾರೆ. ಹಂಗೆ ಇವತ್ತು ನಾನು ಬಂದು ಇಲ್ಲಿ ಮರದ ಕೆಲಸ, ಇಲ್ಲಿ ಕಲ್ಲಿನ ಕೆಲಸ, ಈ ಚಿತ್ರ, ಈ ಒಂದು ಏನು ಶಿಲೆಯಲ್ಲಿ ಕೆತ್ತನೆ ಕೆಲಸ ಇದೆಯಲ್ಲ, ಇದು ಬಹಳ ಅದ್ಭುತವಾದ್ದು. ಆ ನಮ್ಮ karnataka ದ ಏನು ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಏನ ಏನ್ ನಮ್ಮ ಕೆಂಪು ಕಲ್ಲು ಇದೆಯಲ್ಲ, ಇದು ಎಲ್ಲ ಹೊರಗಡೆಯಿಂದ ತಂದಿದ್ರೆ ಬೇರೆ ವಿಚಾರ.
ಬಾಗಲಕೋಟೆ ಇಳಕಲ್.
ಇದು ಸಿರಾಯಿಂದ ನಮ್ಮ karnataka ದ ಕಲ್ಲಿನಲ್ಲಿ ಇಂಥ ಒಂದು ಶಿಲೆ, ಪವಿತ್ರವಾದಂಥ ಶಿಲೆ ಇಲ್ಲಿ ದೊರಕಿಸ್ಕೊಟ್ಟಿದ್ದಾರಲ್ಲ, ಇದು ನಿಜವಾಗ್ಲೂ ಹುಡುಕಿ ಮಾಡಿದಂಥವ್ರಿಗೆ ಸಹಕಾರ ಕೊಟ್ಟಂಥವ್ರು ಎಲ್ಲರೂ ಕೂಡ ಆ ತಾಯಿ ಅನುಗ್ರಹಿಸ್ಲಿ. ಇನ್ನ ಹೆಚ್ಚು
ಬೆಳಗಾವಿ ಈ ಗೊಂದಲದಲ್ಲಿ ಮಹಾರಾಷ್ಟ್ರದಲ್ಲಿ ಎರಡು ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಿದ್ದಾರೆ ಈಗ, ಅಂದ್ರೆ ಗಡಿ ಉಸ್ತುವಾರಿ ಸಚಿವರು ಅಂತ. ಹಾಗೆ karnataka ಕ್ಕೂ ಗಡಿ ಉಸ್ತುವಾರಿ ಸಚಿವರು ಬೇಕು ಅಂತ ಒಂದು ಪತ್ರ ನಿಮ್ಗೆ ಬರೆದಿದ್ದಾರಂತೆ.
ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಗಡಿಯಲ್ಲಿ ಮಂತ್ರಿಗಳಿದ್ದಾರೆ. ಆ ಮಂತ್ರಿಗಳ ಎಲ್ಲ ಕೆಲಸವನ್ನ ಬಹಳ ಸುಭಿಕ್ಷವಾಗಿ ಮಾಡ್ತಾರೆ.
ಸರ್ ನೀವೊಬ್ಬ ಸರ್ ಸರ್ ನೀವೊಬ್ಬ ಧಾರ್ಮಿಕ ವ್ಯಕ್ತಿ.
ಅಲ್ಲ ಸರ್, ವಿಶೇಷ ವಿಶೇಷವಾಗಿ ಮಾಡ್ತಾ ಬೇಕು ಅಂತ ಸರ್.
ಈಗ ನೀವು ಎಲ್ಲಿ ಟೆಂಪಲಿಗೆ ಹೋದ್ರು ಒಂದು ಸಂಚಲನ ಆಗ್ತಾ ಇದೆ ರಾಜ್ಯದಲ್ಲಿ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಆ ಕಡೆ
ನೋಡಪ್ಪ, ನಾನು ಯಾವ ಟೆಂಪಲ್ಗೆ ಹೋದ್ರು ಸಂಚಲನ ಆಗ್ತದೆ, ಯಾವ ಧರ್ಮಕ್ಕೆ ಮಾತಾಡಿದ್ರು ಮಾಡ್ತದೆ. ಹಿಂದೆ ನಾನು ನಮ್ಮ ಕ್ಷೇತ್ರದಲ್ಲಿ ಯೇಸು ಶಿಲೆ ಶಿಲೆ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಟ್ಟದಕ್ಕೆ ನಿಮ್ಮ ಜಿಲ್ಲೆಯವರೇ ಬಂದು ನನ್ನ ಯೇಸು ಕುಮಾರ ಅಂತ ಕರೆದ್ರು. ತಿರ್ಗಾ ಯಾರೊಬ್ಬರು ಎಂ ಪಿ ಯಾರೋ ಇವರು ಮುಸ್ಲಿಂ ಧರ್ಮದವರು ಇವತ್ತು ಅವ್ರು ಎದೆ ಸೀಳಿದ್ರೆ ಮೂರು ಅಕ್ಷರ ಇಲ್ಲ, ಬರೀ ಪಂಚರ್ ಹಾಕಕ್ಕೆ ಲಾಯಕು ಅಂತ ಹೇಳಿದಾಗ ಅವರೆಲ್ಲ ನಮ್ಮ ಬ್ರದರ್ಸ್ ರೀ, ಅವ್ರಿಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ ಅಂತ ಹೇಳಿದಾಗ, ಈಗ ಈಗ ಚಿಕನ್ ಮಟನ್ ಕಡಿಬೇಕು, ನಾವು ಕಡಿತೀವಾ? ಅವರೇ ಮಾಡೋರೆಲ್ಲ. ಯಾರ ಕೆಲಸ ಯಾರೇನು ಮಾಡಬೇಕು ಅವ್ರವ್ರು ಮಾಡ್ತಾರೆ, ಎಲ್ಲೋ ಕೆಲವ್ರು ಮಾತ್ರ ಮಾಡ್ತಾರೆ. ಆಗ ಹೇಳಿದಾಗ ನನ್ನ ಬೇರೆ ಇನ್ನೊಂದೇನೋ ಹೆಸರು ಕರೆದ್ರು. ಇಲ್ಲ, ನಾನು ಶಿವನ ಮಗ ಶಿವನ್ ಕುಮಾರ ಅಂತ ನಮ್ಮಪ್ಪ ಹೆಸರಿಟ್ಟಿದ್ದಾರೆ, ದೊಡ್ಡಹಳ್ಳಿ ಕೆಂಪೇಗೌಡನ ಮಗ ಶಿವಕುಮಾರ್ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲೋಗಿ ಏನಾದ್ರು ಶಿವನ ದೇವಸ್ಥಾನಕ್ಕೆ ಹೋದ್ರೆ ಮಾಡ್ತಾರೆ. ಈಗ ನೀರು ಸಂಗಮ ಅಲ್ಲಿಗೆ ಹೋಗಿದ್ದೆ ನಾನು, ಕುಂಭಮೇಳಕ್ಕೆ ಹೋಗಿದ್ದೆ.
ತುಂಬ
ಆ ಕುಂಭಮೇಳದಲ್ಲಿ ನೀರಿಗೇನಾದ್ರು ಜಾತಿ ಇದೆಯಾ? ನೀರಿಗೇನಾದ್ರು ಧರ್ಮ ಇದೆಯಾ? ನೀರಿಗೇನಾದ್ರು ಪಾರ್ಟಿ ಇದೆಯಾ? ಏನೂ ಇಲ್ಲ. ಮೂರು ನದಿಗಳು ಸೇರಂತ ಒಂದು ಪವಿತ್ರವಾದಂಥ ಗಂಗಾ ಯಮುನಾ, ಗಂಗಾ ಚೈವ ಯಮುನಾ ಚೈವ ಅಂತೇಳಿ ಕೊನೆ ಗೋದಾವರಿ ಕಾವೇರಿ. ಈಗ ಮೊನ್ನೆ ನಾನು ರೀಸೆಂಟಾಗಿ ಅಲ್ಲಿಂದ ಬಂದ ಮೇಲೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮಧ್ಯ ಹೋಗಿ ಟಿ ನರಸೀಪುರದ ಹತ್ರ ಕಪಿಲಾ, ಅಲ್ಲೂ ಕಾವೇರಿಗೆ ಹೋಗಿ ಅಲ್ಲೂ ಕೂಡ ನಾನು ಸ್ನಾನ ಮಾಡಿ ಅಲ್ಲೂ ಕುಂಭಮೇಳದಲ್ಲಿ ಪಾರ್ಟಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ತಪ್ಪೇನಿದೆ?
ಯಾರು ಲೆಕ್ಕಾಚಾರ ಮಾಡೋದು ಬೇಡ ಅಂತೀರಿ ಹಾಗಾದ್ರೆ? ಬೇರೆ ಬೇರೆ ಲೆಕ್ಕಾಚಾರಗಳು ಶುರುವಾಗಿದೆ
ಹಾಕೊಳ್ಳಿ, ಯಾವ ಲೆಕ್ಕಾಚಾರನೂ ಅವಶ್ಯಕತೆ ಇಲ್ಲ,
ಉಡುಪಿ ಉಡುಪಿ ಶಾಸಕರು
ಸರ್. ಇದರ
ಯಾವ ಯಾವ ಲೆಕ್ಕಾಚಾರನೂ ಅವಶ್ಯಕತೆ ಇಲ್ಲ.
ಉಡುಪಿ ಶಾಸಕರು ಹೇಳಿದ್ದಾರೆ ನಿಮ್ಮ ತರದ ನಾಯಕತ್ವ ಬೇಕು ಅಂತ, ಹಿಂದೂ ಧರ್ಮಕ್ಕೆ ಬೆಲೆ ಕೊಡುವ. ಅದು ಹೇಳಿದ್ದು ಯಶ್ಪಾಲ್ ಅವರು.
ಸುನಿಲ್ ಕುಮಾರ್ ಅವರು ಸ್ವಾಗತ ಕೋರಿದ್ದಾರೆ ನಿಮಗೆ ಇವತ್ತು ಸರ್.
ಒಳ್ಳೇದಾಗ್ಲಿ,
ಸುನಿಲ್ ಸ್ವಾಗತ ಮಾಡಿದ್ದಾರೆ ಇವತ್ತು ಟ್ವೀಟ್ ಮಾಡಿ.
ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ರಾಜ್ಯಕ್ಕೂ ಒಳ್ಳೇದಾಗ್ಲಿ.